ಮಾಡ್ತಕ್ಕಂಥದ್ದು ನಮ್ಮ ಈ ದೇಶದ ಸಂವಿಧಾನದಲ್ಲಿ ಎಲ್ಲರ ಹಕ್ಕಿದೆ. ಆಮೇಲೆ ಬೆಳಗಾಂ ಸೆಷನ್ ನಲ್ಲಿ ಎಷ್ಟು ಜನ ಪ್ರತಿಭಟನೆ ಮಾಡ್ತಿದ್ರೆ ಅದ್ರ ಬಗ್ಗೆ ನನಗೆ ಗೌರವ ಇದೆ. ಆಮೇಲೆ ಎಲ್ಲಾ ಪ್ರತಿಭಟನೆಗೆ ಎಲ್ಲಾ ಇಲಾಖೆಯ ಮಿನಿಸ್ಟರ್ಗಳು ಹೋಗ್ತಾ ಇದ್ದಾರೆ. ಎಲ್ಲ ಸರ್ಕಾರ ವತಿಯಿಂದ ಪ್ರತಿಯೊಬ್ಬ ಮಿನಿಸ್ಟರ್ ಕೂಡ ಎಲ್ಲ ಯಾರ್ಯಾರು ಸ್ಟ್ರೈಕ್ ಮಾಡ್ತಾ ಇದಾರೆ, ಯಾರು ಪ್ರತಿಭಟನೆ ಮಾಡ್ತಾ ಇದಾರೆ, ಪ್ರತಿ ಕ್ಯಾಂಪಿಗೆ ಹೋಗ್ಬಿಟ್ಟು ಅವ್ರ ಅಹವಾಲುಗಳನ್ನ ಸ್ವೀಕಾರ ಮಾಡಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೇ ರೀತಿಯಾದಂತ ವ್ಯವಸ್ಥೆ ಇದ್ದೇ ಮುಂದೆನೂ ಇರ್ತದೆ. ಯಾಕಂದ್ರೆ ಪ್ರತಿಭಟನೆ ಮಾಡಿದ ತಕ್ಷಣ ಸರ್ಕಾರ ಇಮಿಡಿಯೇಟ್ ಆಗಿ ಅವ್ರಿಗೆ ನಾವು ಕೆಲವು ಸಂದರ್ಭದಲ್ಲಿ ಸೊಲ್ಯೂಷನ್ ಕೊಡಕ್ ಆಗಲ್ಲ ಕೆಲವು ಸಂದರ್ಭದಲ್ಲಿ. ಸೊ ಯಾವ್ದ್ಯಾವ್ದು ಪ್ರಮುಖವಾದಂತ ಡಿಮ್ಯಾಂಡ್ಗಳಿರ್ತತೆ ಅದಕ್ಕೆ ಇಲಾಖೆವಾರು ನಮ್ಮ ಸರ್ಕಾರ ವತಿಯಿಂದ ಅವರಿಗೆ ಏನ್ ಆಗ್ಬೇಕು ಅದನ್ನ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಇಲಾಖೆ ಎರಡೂ ಮಾಡುತ್ತಂತ ತಮ್ಮ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ.
ಸರ್, ಕಬ್ಬು ಕಟಾವು ಮಾಡ್ತಾ ಇದ್ದಾರೆ ಕಾರ್ಮಿಕರಿದ್ದಾರೆ, ಅವ್ರಿಗೆ ಏನಾದ್ರು ನಿಮ್ಮ ಇಲಾಖೆಯಿಂದ ಕಾರ್ಡ್ ಕೊಡುವ ವ್ಯವಸ್ಥೆ ಆಗ್ಬೋದಾ? ಒಂದು ವಿಶೇಷ ಯೋಜನೆ ಜಾರಿ ಆಗ್ಬೋದು?
ನೋಡಿ, ಇದೆಲ್ಲ ಡಿಮಾಂಡ್ ಕರೆಕ್ಟ್ ಆಗಿದೆ. ಇದನ್ನ ಜಸ್ಟಿಫಿಕೇಶನ್ ಯಾಕಂದ್ರೆ ನಮ್ಮ ಅನ್ಆರ್ಗನೈಸ್ ಬೋರ್ಡ್ ನಲ್ಲಿ ಇವತ್ತಿನಾದ್ರೂ ಸುಮಾರು 1 ಕೋಟಿ 70 ಲಕ್ಷ ಜನ ಅನ್ಆರ್ಗನೈಸ್ ಬೋರ್ಡ್ ನಲ್ಲಿ ಇದ್ದಾರೆ. ಸೊ ಅನ್ಆರ್ಗನೈಸ್ ಅಂದ್ರೆ ಎಲ್ಲರೂ ಬಂದ್ರು, ಕಬ್ಬು ಕಟಾವು ಮಾಡ್ರು ಕೂಡ ಅನ್ಆರ್ಗನೈಸ್ಡ್ ಬಂದ್ರು. ಈಗ ನಾವು ಅದರಲ್ಲಿ 25 ಸೆಕ್ಟರ್ಗಳನ್ನ ಹುಡುಕ್ಬಿಟ್ಟು ಯಾರ್ಯಾರು ಪ್ರಮುಖವಾಗಿ ಸಣ್ಣ ಸಣ್ಣ ವ್ಯವಹಾರಗಳನ್ನ ಮಾಡ್ತಾರಂತ ಅಂತವ್ರನ್ನ ಹುಡುಕ್ಬಿಟ್ಟು ಇವತ್ತು ಸುಮಾರು 25 ಸೆಕ್ಟರ್ಗಳಿಗೆ ನಾವು ಇವತ್ತು ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ ಅನ್ನ ಕೊಡ್ತಾ ಇದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಯಲ್ಲಿ ಸ್ವಲ್ಪ ದುಡ್ಡನ್ನು ಕೇಳಿದ್ದೇವೆ. ಆ ದುಡ್ಡು ನಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಿಕ್ಕರೆ ಸಂಪೂರ್ಣವಾಗಿ ಅನ್ಆರ್ಗನೈಸ್ ಬೋರ್ಡ್ಗೆ ಎಲ್ಲರಿಗೆ ಸಹಕಾರ, ಎಲ್ಲರಿಗೆ ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಮಾಡ್ಬೋದು. ಸೊ ಇದು ಅವರ ಡಿಮಾಂಡ್ ಏನಿದೆ ಸರಿ ಇದೆ, ಆದ್ರೆ ನಮಗೆ ಇನ್ನೂ ಸಮ ಕಾಲಾವಕಾಶ ಬೇಕು, ಇನ್ನ ಟೈಮ್ ಬೇಕಾಗುತ್ತೆ.
ಸರ್, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ
ನಡೀತಾ ಇದೆ ಅಲ್ಲ.
ನಿನ್ನೆ ಅಷ್ಟೇ ಇಡೀ ದಿನ ಕೋಲಾಹಲ ಆಯಿತು. ಚರ್ಚೆ ಯಾವಾಗ ಮಾಡೋದು ಸರ್? 2 ದಿನ ಮಾತ್ರ ಬಾಕಿ ಇದೆ.
ಅದೇ ಈಗ ಅವರು ಬಿಜೆಪಿ ಅವರು ಯಾವಾಗ ಇದನ್ನ ತಗೊಳ್ತಾರೆ, ಅವ್ರು ಬರ್ದು ಕೊಡ್ಬೇಕಲ್ವಾ? ಅಲ್ಲಿ ಯಾರು ಬರ್ದು ಕೊಡ್ಬೇಕೆಲ್ಲ, ಯಾವ ಯಾವ ಸಮಯದಲ್ಲಿ ಏನಾಗ್ಬೇಕಂತ ಯಾರು ಬರ್ದು ಕೊಡ್ತಾರೆ? ಯಾರು ಬರ್ದು ಕೊಡ್ಬೇಕು?
ಯಾಕಂದ್ರೆ 2ರಿಂದ 3 ದಿನ ಬಾಕಿ ಅಷ್ಟೇ ಸರ್.
ನಾನು ಕೇಳ್ತಿರೋದೇನ್ ಸರ್, ಈಗ ಅದನ್ನೇ ಅವರಿಗೆ
ಬರೀ ಚರ್ಚೆ ಮಾತ್ರ, ಹೊರಗಡೆ ಅಷ್ಟೇ ಮಾತಾಡ್ತಾ ಇದೆ, ಮಾತಾಡ್ತೀವಿ ಅಂತ ಹೇಳಿ. ಆದ್ರೆ ಒಳಗಡೆ ಸದನದಲ್ಲಿ ಯಾರು
ಅಲ್ರಿ ಈಗ ನಾವೇನ್ ಮಾಡ್ಬೇಕೇನ್ ಹೇಳ್ರಿ? ನೀವ್ ಅವ್ರಿಗೆ ಮಾತು ಕೇಳಲ್ವಾ ನೀವು ಅವರಿಗೆ?
ಕೇಳಿದೀವಿ ಸರ್, ಅವ್ರನ್ನ ನಿಮ್ಮ ಮೇಲೆ ಹಾಕ್ತಾರೆ, ಅವ್ರಿಗೆ
ಅವ್ರು ಉತ್ತರ ಕೊಡ್ತಾರೆ.
ಅಲ್ಲ ಅಲ್ರಿ, ನಿಮ್ ಅಲ್ಲ ನೀವು ಜರ್ನಲಿಸಂ ಮಾಡಿದ್ರೆ ನಮ್ಗಿಂತ ಇಂಟೆಲಿಜೆಂಟ್ ನೀವು ಇದ್ರ ತಾನೆ.
ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿ.
ಮತ್ತೆ ಅವ್ರು ಯಾವಾಗ ನಿನ್ನೆ ಎಷ್ಟು ಗಂಟೆವರೆಗೆ ನಡೆಸಿವಿ ಅಸೆಂಬ್ಲಿ?
1:30.
ಮತ್ತೆ ಯಾರು ನಡೆಸಿದಾರೆ ಇಷ್ಟು ಕಾಲ ಯಾಕೆ ಕೊಡ್ತಾ ಇದೀವಿ? ಎಲ್ಲಾ ವಿಷಯಗಳನ್ನ ಆಗ್ಬೇಕಂತ ತಾನೇ ಕಾಲ ಕೊಡ್ತಾ ಇರೋದು. ನಮ್ಮ UT Khader ಅವ್ರು ವಿಶೇಷವಾಗಿ ನಮ್ಮ ಸ್ಪೀಕರ್ ಏನಿದ್ದಾರೆ, ಇವರು ಕೊಟ್ಟಷ್ಟು ಮೋರ್ ನಂಬರ್ ಆಫ್ ಅವರ್ಸ್ ಇತಿಹಾಸದಲ್ಲಿ ಯಾವುದೇ ಒಂದು ಸರ್ಕಾರ, ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭ ಮಾಡ್ತಕ್ಕಂಥದ್ದು, 10 ಗಂಟೆಗೆ ಪ್ರಾರಂಭ ಮಾಡ್ತಕ್ಕಂಥದ್ದು, ರಾತ್ರಿ 12:30ಗೆ ಯಾಕೆ ಮಾಡ್ತಾ ಇದೀವಿ? ಚರ್ಚೆಗೆ ಅವಕಾಶ ಕೊಡ್ಬೇಕು ತಾನೇ ಇರ್ತಕ್ಕಂಥದ್ದು. ಮತ್ತೆ ಅವ್ರು ಸದುಪಯೋಗ ಪಡಿಸ್ಕೋಬೇಕು ಇದನ್ನ.
ಬಿಜೆಪಿ ಅವರು ವಾಪಸ್ ಕೊಡ್ತಾ ಇಲ್ಲ.
ಆದ್ರೆ ವಿಷಯಗಳನ್ನ ಅವ್ರು ತಗೋಬೇಕು ತಾನೆ. ಮೊನ್ನೆ ತಾನೇ ಮಾತನಾಡಿದ್ವಿ, ಸ್ಪೀಕರ್ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಮಾತನಾಡಿ.